ನಮಸ್ತೆ. ಈಗ ಮತ್ತೊಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಾವು ಹೆಣ್ಮಕ್ಳಾಗಿ ಸೇವಿಂಗ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ನಾನು ನನ್ನ ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ನಾನು ನಿಮಗೆಲ್ಲ ಏನು ಹೇಳ್ತಾ ಬರ್ತಾ ಇದ್ದೀನಿ ಸೇವಿಂಗ್ಸ್ದು ಟಿಪ್ಸು, ಪರ್ಸ್ನಲ್ ಲೈಫಲ್ಲೂ ಸಹ ನಾನು ಅದನ್ನು ತುಂಬ ಅಚ್ಚುಕಟ್ಟಾಗಿ ಬಹಳ ವರ್ಷದಿಂದ ನಾನು ಆ ಥರ ಸಣ್ಣ ಮಟ್ಟದ ಉಳಿತಾಯ, ದೊಡ್ಡ ಮಟ್ಟದ ಉಳಿತಾಯ ಅಂತ ಎರಡು ಥರ ಡಿವೈಡ್ ಮಾಡಿ ನಾನು ಸೇವಿಂಗ್ಸ್ ಮಾಡ್ತೀನಿ. ಇದೆಲ್ಲ ವೆರಿ ಸಣ್ಣ ಸಣ್ಣ ಮೊತ್ತದ ಸೇವಿಂಗ್ಸು. ನಾನು ಇದನ್ನು ಹೆಣ್ಮಕ್ಳು ಈ ಥರ ಸೇವಿಂಗ್ಸು ಸಣ್ಣ ಮಟ್ಟದಲ್ಲಿ ಮಾಡೋದು, ಅದೇ ಒಂದು ಕೆಲವೇ ವರ್ಷಗಳಲ್ಲಿ ಅದು ಒಂದು ದೊಡ್ಡ ಅಮೌಂಟಾಗಿ ನಮಗೆ ವಾಪಸ್ ಸಿಗತ್ತೆ. ನಾನು ಯಾವ್ಯಾವ ಥರ ಸಣ್ಣ ಮಟ್ಟದಲ್ಲಿ ಏನನ್ನೋದು ಸಣ್ಣ ಮಟ್ಟದ ಉಳಿತಾಯ ಮಾಡ್ತೀನಿ, very very small small amount, ಅದು ಯಾವ್ಯಾವ ರೀತಿನಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ ಸಣ್ಣ ಸಣ್ಣ ಮಟ್ಟದ ಅಮೌಂಟು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಅದರಲ್ಲಿ ಒಂದು ನಾನು ನಿಮಗೆ ಹೇಳಿದ್ದೆ ಒಂದು ಸಾರಿ, ನಾನು ಸಹ ಶೇರ್ಸಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾ ಇರ್ತೀನಿ ಅಂತ. ಇದು ನೋಡಿ, ಎಷ್ಟು ವರ್ಷದ್ದು ಹಳೇದು ಕಾಣಿಸ್ತಾ ಇದೆಯಾ ನಿಮಗೆ ಡೇಟು? 2010ನಲ್ಲಿ ಆಯಿತಾ? ಹೇಗಿದ್ದೀನಿ ನೋಡಿ ಆಗ ನಾನು, ಅಲ್ವಾ? ಇದು ಆಗ ನೋಡಿ, ಬರೀ 500 ರುಪೀಸ್ಗೆ 10 ಶೇರ್, ನಂಬರ್ ಆಫ್ ಶೇರ್ಸ್ ಅಂತ ಇದೆ ನೋಡಿ. ಬರೀ 500 ರುಪೀಸ್ಗೆ ಟೋಟಲ್ ಶೇರ್ ವ್ಯಾಲ್ಯೂ 500, ಬರೀ 10 ನಂಬರ್ ಮಾತ್ರ ಶೇರ್ಸ್. ನಾನು ಒಂದು 10 ನಂಬರ್ಸ್ ಶೇರ್ಸ್ ನಾನು ಸುಮಾರು 15 ವರ್ಷದ ಮುಂಚೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಇದು, ಆಯಿತಾ? ಅದು ಈಗ ನನಗೆ ಏನಾಗುತ್ತೆ ಅಂದರೆ ವರ್ಷಕ್ಕೆ ಸುಮಾರು 700ಇಂದ 1000 ರುಪೀಸು ಡಿವಿಡೆಂಡ್ ಸಿಗ್ತಾ ಹೋಗುತ್ತೆ. ಅದು ಆಟೋಮೆಟಿಕ್ಕಾಗಿ ನನ್ನ SB ಅಕೌಂಟ್ಗೆ ಬರ್ತಾ ಹೋಗುತ್ತೆ, ಓಕೆನಾ? ಆ ಅಮೌಂಟ್ನ ನಾನು ಏನು ಮಾಡ್ತೀನಿ ಅಂದರೆ RD ಅಕೌಂಟ್ಗೆ ಆ ಬರೋ ಇಂಟ್ರೆಸ್ಟ್ ಅಮೌಂಟ್ ಏನಿರುತ್ತೆ ಅದನ್ನು RD ಅಕೌಂಟ್ಗೆ ಕಟ್ಟೋದಕ್ಕೆ ಡೈರೆಕ್ಟಾಗಿ ನಾನು SB ಅಕೌಂಟಿಂದ RD ಅಕೌಂಟಿಗೆ ಹೋಗೋ ಥರ ಮಾಡಿಬಿಡ್ತೀನಿ. ಅದು ಒಂದಾಯ್ತಾ. ಇದು ಶೇರ್ಸ್. ಓಕೆ, ಬರೀ ಒಂದು 10 ನಂಬರ್ಸ್ ತೊಗೊಂಡಿರೋದು, ಬರೀ ನಾನು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರೋದು ಬರೀ 500 ರುಪೀಸು ಆಯಿತಾ. ಆದರೆ ವರ್ಷಕ್ಕೆ ನನಗೆ ಎಷ್ಟು ಸಿಗತ್ತೆ? 700ರಿಂದ 1000 ರೂಪಾಯಿ ಒಳಗಡೆ ಬರೀ ಡಿವಿಡೆಂಡೇ ಸಿಗ್ತಾ ಹೋಗುತ್ತೆ ಆಟೋಮೆಟಿಕ್ಕಾಗಿ, ಲೈಕ್ ಇಂಟ್ರೆಸ್ಟ್ ಥರ ನನ್ನ ಅಕೌಂಟಿಗೆ ಬಂದದು ಬೀಳುತ್ತೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಇದು ಒಂದು ಪೋಸ್ಟ್ ಆಫೀಸ್ದು ಸೇವಿಂಗ್ಸ್ ಬ್ಯಾಂಕ್ ಪಾಸ್ಬುಕ್ಕು, ಆಯಿತಾ? ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ವರ್ಷಕ್ಕೆ ಒಂದು ಸಾರಿ ಒಂದು ಸ್ಮಾಲ್ ಅಮೌಂಟ್, ಒಂದು 5,000 6,000 ಹಾಕಿ ಬಿಟ್ಬಿಡ್ತೀನಿ ನನ್ನ SB account, ಓಕೆನಾ? ಇದನ್ನು ಏನು ಮಾಡ್ತೀನಿ ಅಂದರೆ, ಈ SB ಅಕೌಂಟಿಂದ ಒಂದು, ಇದು SB account, ಇದು RD account, ಓಕೆನಾ? ಓಕೆ, RD account. ಇದು ಏನು ಮಾಡೋದು ಅಂದರೆ, ಈ SB ಅಕೌಂಟಿಂದ ಈ RD ಅಕೌಂಟ್ಗೆ ಡೈರೆಕ್ಟಾಗಿ ಎವ್ರಿ ಮಂತು ಒಂದು ಸ್ಮಾಲ್ ಪೋರ್ಷನ್, ಎಷ್ಟು ಅಂದರೆ ಒಂದು 500 ರುಪೀಸ್ ಅಂತಾನೆ ಇಟ್ಕೊಳ್ಳಿ, ನಿಮ್ಗೆ ಎಷ್ಟು ನಿಮ್ಮ ಶಕ್ತಿ ಅನುಸಾರವಾಗಿ ಈ SB ಅಕೌಂಟಿಂದ RD ಅಕೌಂಟಿಗೆ ಡೈರೆಕ್ಟಾಗಿ ಪ್ರತಿ ತಿಂಗಳು ಕಟ್ಟೋ ಥರ ವ್ಯವಸ್ಥೆ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಏನಾಗುತ್ತೆ ಅಂದರೆ, ನಾವು ಯಾವಾಗಲೂ SB account ಕಟ್ಟೋದು ಮಾಡೋದು ಎಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಅಲ್ವಾ? ಡೈರೆಕ್ಟಾಗಿ ಹೋಗಿ ಬ್ಯಾಂಕಿಗೆ ಹೋಗಿ ಕಟ್ಟೋದು ಮಾಡೋದಲ್ಲ. ಹಾಗೆ ವರ್ಷಕ್ಕೆ ಒಂದ್ಸತಿ ಯಾವಾಗಲೂ ಒಂದು ಸ್ಮಾಲ್ ಅಮೌಂಟ್ನ ಹಾಕಿ ಬಿಟ್ಬಿಟ್ರೆ ಪ್ರತಿ ತಿಂಗಳು ಪೋಸ್ಟ್ ಆಫೀಸ್ನಲ್ಲಿ RD ಅಕೌಂಟ್ಗೆ SB ಅಕೌಂಟಿಂದ ಡೈರೆಕ್ಟಾಗಿ ಹೋಗೋ ಥರ ಮಾಡಿ ಬಿಟ್ಬಿಟ್ಟಿರ್ತೀನಿ. ಒಂದು 5 ಇಯರ್ಸ್ಗೋ 3 ಇಯರ್ಸ್ಗೋ ಅದು ನನಗೆ ಒಂದು ಹ್ಯೂಜ್ ಅಮೌಂಟಾಗಿ ಒಂದು 5 ಇಯರ್ಸ್ಗೋ 3 ಇಯರ್ಸ್ಗೋ ಸಿಗುತ್ತೆ. ಇದು ಒಂದು ಸೆಕೆಂಡ್ ಸ್ಮಾಲ್ ಏನನ್ನೋದು ಸೇವಿಂಗ್ಸ್ ಆಯಿತಾ. ಮೂರನೇದು ನನ್ನ ಗೋಲ್ಡ್ ಸ್ಕೀಮು ಆಯಿತಾ. ಇವೆಲ್ಲ ಸ್ಮಾಲ್ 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 ಸೇವಿಂಗ್ಸ್ಗಳು. ಇದರಲ್ಲಿ ಪ್ರತಿ ತಿಂಗಳು ಒಂದು ಎರಡು, ಪ್ರತಿ ತಿಂಗಳು ನನ್ನ ಒಂದು ಸ್ಮಾಲ್ ಒಂದು 3,000 5,000 ಸ್ಕೀಮಲ್ಲಿ ಯಾವುದಾದ್ರೂ ಒಳ್ಳೆ ಜ್ಯುವೆಲರಿ ಇದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ತುಂಬ ನಂಬಿಕಸ್ತ ಇರಬೇಕು. ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ಸ್ಕೀಮ್ ಹಾಕಿ ಬಿಟ್ಟಿರ್ತೀನಿ. ವರ್ಷಕ್ಕೊಂದ್ಸತಿ ನಾನು ಜ್ಯುವೆಲ್ಸ್ ಪರ್ಚೇಸ್ ಮಾಡ್ತೀನಿ. ಇದೆಲ್ಲ ಸಣ್ಣ ಮಟ್ಟದ ಉಳಿತಾಯ. ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಹೇಳ್ತಾ ಬಂದಿದ್ದೆ. ಏನಂದರೆ, ಯಾವುದೇ ಒಂದು ಸಣ್ಣ ಸಣ್ಣ ಮೊತ್ತ ಸಹ ಒಂದು 3 ಇಯರ್ಸ್ ಅಥವಾ 5 ಇಯರ್ಸಲ್ಲಿ ಒಂದು ಒಳ್ಳೆ ಅಮೌಂಟ್ ಆಗಿ ನಮಗೆ ಸಿಗತ್ತೆ ಅಲ್ವಾ? ಹಾಗಾಗಿ ನಾನು ನಿಮಗೆ ಎಲ್ಲ ಹೆಣ್ಮಕ್ಳಿಗೂ ಹೇಳೋದೇನೆಂದರೆ, ಈ ಥರ ಎಲ್ಲ ನಾವು ಸೇವಿಂಗ್ಸ್ ಮಾಡ್ತಾ ಹೋದರೆ ನಮಗೆ ಸೇವಿಂಗ್ಸ್ ಮಾಡೋದೇ ಗೊತ್ತಾಗೋದಿಲ್ಲ. ಒಂದು ಹೋಗಿ ಬೇಲ್ಪುರಿನೋ ಅಥವಾ ಇದರಲ್ಲೋ ಹೋಗಿ ತಿನ್ಬಿಟ್ಟೆಲ್ಲ ಬಂದ್ಬಿಟ್ರೆ ಆಗೋಯ್ತು, ಖರ್ಚಾಗ್ಬಿಡುತ್ತೆ. ಈ ಥರ ಒಂದು ಸ್ಮಾಲ್ ಸ್ಮಾಲ್ ಅಮೌಂಟು ಜವಾಬ್ದಾರಿಯಿಂದ ನಾವು ಕಟ್ತಾ ಹೋದರೆ ಅದು ಒಂದು ಹ್ಯೂಜ್ ಅಮೌಂಟ್ ಆಗಿ ಬೆಳೆಯುತ್ತೆ. ನೋಡಿ, ನೀವು ಈ ಟಿಪ್ಸ್ನೆಲ್ಲನೂ ಫಾಲೋ ಮಾಡಿ. ಇದನ್ನೆಲ್ಲ ಫಾಲೋ ಮಾಡಿದ್ರೆ ಪ್ರತಿಯೊಂದು ಹೆಣ್ಮಕ್ಳು ಸಹ ಲೈಫಲ್ಲಿ ಮುಂದೆ ಬರ್ಬೋದು, ನಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಇರ್ಬೋದು. ಹಾಗೆ ಮತ್ತು ನಾನು ನನ್ನ ದೊಡ್ಡ ಮಟ್ಟದ ಏನನ್ನೋದು ಸೇವಿಂಗ್ಸ್ನ ಯಾವ್ಯಾವ ಥರ ನಾನು ಸೇವ್ ಮಾಡ್ತೀನಿ ಅನ್ನೋದು ನಾನು ಮುಂದಿನ ವಿಡಿಯೋದಲ್ಲಿ ಸಹ ಹೇಳ್ತೀನಿ. ಈವನ್ ನಾನು ಚೀಟಿ ಹಾಕೋದಾಗ್ಲಿ ಅಥವಾ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾಗ್ಲಿ, ಹೀಗೆ ನನ್ನ ಹಲವಾರು ಸೇವಿಂಗ್ಸ್ನ ನಾನು ಮಾಡ್ತಾನೇ ಇರ್ತೀನಿ ಯಾವಾಗಲೂ. ನಿಮಗೂ ಇದೆಲ್ಲನೂ ಲೈಫಲ್ಲಿ ನೀವು ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಸಿ, ಒಂದು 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 ಎಷ್ಟು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಒಂದು ಶೇರ್ಸು, ಒಂದು ಗೋಲ್ಡು, ಇನ್ನೊಂದು ಪೋಸ್ಟ್ ಆಫೀಸ್ SB ಅಕೌಂಟಿಂದ RD ಅಕೌಂಟಿಗೆ ಬರೋ ಥರ. ಮತ್ತು ಬ್ಯಾಂಕಲ್ಲೂ ಸಹ ಅಷ್ಟೇ, ನಾನು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಅದು ಕೈಗೆ ನನಗೆ ಸಿಗ್ತಾ ಇಲ್ಲ ಈಗ ವಿಡಿಯೋ ಮಾಡುವಾಗ. ಬ್ಯಾಂಕಲ್ಲೂ ಅಷ್ಟೇ, RD ಅಕೌಂಟಲ್ಲಿ ಒಂದು SB account open ಮಾಡಿ ಡೈರೆಕ್ಟಾಗಿ RD ಅಕೌಂಟ್ಗೆ ಹೋಗೋ ಥರ ಬ್ಯಾಂಕಲ್ಲಿ ಸಹ ನಾವು ಮಾಡ್ಬೋದು. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ, ಪೋಸ್ಟ್ ಆಫೀಸಲ್ಲೋ.